ಅವ್ವ, ಹೋಗಿದ್ ಬರೋಣ. ಉಂಕನ್ ಮಗ, ಹೋಗಿದ್ ಬಾ. ನನಗೆ ಹೇಳಿದ್ನಲ್ಲ, ಎಲ್ಲಾನು ಗ್ಯಾಪ್ನಾಗ ಇಟ್ಕೊಂಡು ಎಲ್ಲಾನು ಅನ್ಸರ್ಸು, ಆಯಿತಾ? ಹಿಂದೆಗಿಂದ ತಿರ್ಗ ಮಾತಾಡ್ಬಾರ್ದು. ಆಮೇಲೆ ಸುಮ್ಮನೆ ಜಗಳಕ್ಕೆಲ್ಲ ಹೋಗಬೇಡ, ಕಲೆಗೆಲ್ಲ ಹೋಗ್ಬೇಡ. ಆಮೇಲೆ ಹೋದ ತಕ್ಷಣ ಫೋನ್ ಮಾಡು. ನಿನ್ನ ಗಂಡನ ಕೈಲಿ ಫೋನ್ ಇಸ್ಕೊಂಡು ಫೋನ್ ಮಾಡು. ಜನ ಮನೆಗೆ ಕಾಲದಲ್ಲಿ ಸರಿ ಇಲ್ಲ. ನಿನ್ನ ಪಾಡ್ ನೀರು, ಯಾರ ಸವಾಸಕ್ಕೆ ಹೋಗ್ಬೇಡ, ಯಾರ ಸುದ್ದಿಗೆ ಹೋಗ್ಬೇಡ, ಯಾರ ಮಾತಿಗೂ ಹೋಗ್ಬೇಡ, ಕತೆಗೂ ಹೋಗ್ಬೇಡ. ನಿನ್ನ ಪಾಡ್ ನೀನು ಇದ್ಬಿಟ್ರೆ ಅದೇ ಸರಿ ಕಣವ. ಅಕ್ಕ, ಹೋಗಿದ್ದು ಬಂದಿಯಾ? ಹ್ಞೂ, ಸರಿ ಕನ್ಕವೇರಿ, ಹೋಗಿದ್ದು ಬರ್ತೀನಿ. ಹುಷಾರು ನೀವು. ಆಮೇಲೆ ಪುಟ್ಟಿ ತಿಮ್ಮವರೆಲ್ಲ ಹುಷಾರು. ಆ ಅಪ್ಪನ ಹುಸಿ ನೋಡ್ಕೊಳ್ಳಿ. ಇನ್ನೇನು ಮಾಡೋಕ್ಕಾಗದು, ಅಪ್ಪ ಹಂಗೆ ಅಲ್ವಾ? ಅಪ್ಪನ ಬಗ್ಗೆ ತಲೆಗೆಲ್ಲ ಕೆಡಿಸ್ಕೋಬೇಡಿ. ಇನ್ನೇನು ಮಾಡೋಕ್ಕಾಗಿಲ್ಲ, ನೀವು ಹುಷಾರು. ಬರ್ತೀನಿ ನಾನು, ಫೋನ್ ಮಾಡಿ. ಇವ್ಳು ಕಾವೇರಿ, ನಿಮ್ಮ ಬಾವು ನಂಬರು ಹಂಗೆ ಮಡಿಕೊಂಡಿದ್ದಿಲ್ಲ ಊರ ಫೋನಲ್ಲಿ, ಫೋನ್ ಮಾಡು. ಕೊಡ್ತಾರೆ ಅವರೇನು ಇಲ್ಲ ಕತೆ. ಹ್ಞೂ ಅಕ್ಕ, ಸರಿ. ಹ್ಞೂ, ನಿನಗೆ ಫೋನ್ ಮಾಡ್ತೀನಿ. ಎಷ್ಟೊತ್ತು ಫೋನ್ ಮಾಡ್ಬೇಕು ಹೇಳು. ಇಲ್ಲ ನಿನಗೆ ಬಾವಾಗಿವ ಇದ್ದರೆ ನೀನೇ ಇಸ್ಕೊ ಫೋನ್ ಮಾಡು. ಇಲ್ಲಾಂದರೆ ಕಿವುಡಮ್ಮಗೆ ಫೋನ್ ಮಾಡ್ತೀನಿ ನಾನು, ಕಿವುಡಮ್ಮನೆ ಕೊಡ್ತದೆ ಬಿಡು. ಏ ಸಿಕ್ಕಿಲ್ಲ, ಇವ್ರಿಗೆ ಫೋನ್ ಮಾಡು, ಕೊಡ್ತಾರೆ ಕತೆ. ಕಿವುಡಮ್ಮ ಪಾಪ, ಅಮ್ಮ ಅವ್ರ ಮನೇಲಿರ್ತದೆ, ಬರೀ ಫೋನ್ ಕೊಡೋಕ್ಕೆ ಬಂದದ. ಅಮ್ಮನಿಗೆ ಕೆಲಸ ಕೊಡ್ಬೇಡ ಪಾಪ. ಆಮೇಲೆ ಹೊಲಕ್ಕೆಲ್ಲ ಹೋಗ್ಬೇಕು. ಆಮೇಲೆ ಅಕ್ಕ ಅವ್ರದ್ದು, ಪಾರ್ವತಿ ಅಕ್ಕ ಅವ್ರ ಮಗ ಅದೆಲ್ಲ ಅದನ್ನೆಲ್ಲ ನೋಡ್ಕೋಬೇಕು. ಅಮ್ಮನಿಗೆ ಭಾರಿ ಕೆಲಸ. ಸರಿ, ಅಮ್ಮನಿಗೂ ಮಾಡು, ಇವ್ರಿಗೆ ಮಾಡು ಬಿಡು ಮಗ. ಸೀತಾ, ರವಿಗೆ ಮಾಡ್ತೀವಿ ಕತೆ, ತಲೆಗೆಲ್ಲ ಕೆಡಿಸ್ಕೋಬೇಡ, ಹೋಗಿಪ್ಪ, ಹುಷಾರಾಗಿರು. ಹ್ಞೂ ಸರಿ ಕಣವ್ವ.
ಸೀತಾ, ಟೈಮ್ ಆಯ್ತದೆ. ಅವ್ವ ಆಗಲೇ ಫೋನ್ ಮಾಡಿತ್ತು, ಎಲ್ಲಿ ಬರ್ತಿದ್ದೀರಿ ಅಂತ. ಇನ್ನೂ ಇಲ್ಲೇ ಬಿ.
ಹ್ಞೂ ಬಂದೆ ಅವ್ವ, ಬರ್ತೀನಿ. ಕಾವೇರಿ, ಬರ್ತೀನಿ, ಹುಷಾರು. ಹ್ಞೂ ಸರಿ ಕತ್ ಹೋಗವ್ವ, ಸರಿ ಕತ್ ಹೋಗು. ಹೋಗಿದ್ ಬಾ, ಹೋಯ್ತೀನಿ ಅನ್ಬೇಡ್ದು, ಹೋಗಿದ್ ಬರ್ತೀನೇನು. ಸರಿ, ಹೋಗಿದ್ ಹೋಗು.
ಸೀತಾ, ಕೊಡಿಲ್ಲ, ನಾನು ಬ್ಯಾಗ್ ಇಟ್ಕೊತೀನಿ.
ಏ ಸಿಕ್ಕಿಲ್ಲ ಬುಡಿ, ನಾನು ಹಿಡ್ಕತೀನಂತೆ.
ಇಲ್ಲಕ್ಕ, ಕೊಡು, ನಾನು ಇಟ್ಕೊತೀನಿ. ಸರಿ ಕಣತೆ, ಬರದ ಮತ್ತೆ, ಹುಷಾರು.
ಹ್ಞೂ ಸರಿ ಕಣ್ ಮಗ, ಹೋಗಿದ್ ಬನ್ನಿ, ಹುಷಾರು.
ಹ್ಞೂ ಸರಿ ಕಣ್ ಕಾವೇರಿ, ಬರ್ತೀನಿ.
ಹ್ಞೂ ಸರಿ ಕಣ್ ಬಾಬಾ, ಹೋಗಿದ್ ಬನ್ನಿ. ಮಗ ರವಿ, ಏನಾರುವೆ ಅವಳು ಗೊತ್ತಾಯ್ಕಿಲ್ಲ, ಏನಾರು ಹೇಳ್ಕೊಡು. ಗೊತ್ತಾಗ್ಲಿಲ್ಲ ಅಂದರೆ ಆಮೇಲೆ ಸುಮ್ಮನೆ ಭೂಯಕ್ಕೆ ಹೋಗ್ಬೇಡ ಕಣಪ್ಪ, ಸಮಾಧಾನದಿಂದ ಹೇಳು. ಬಾರಿ ಏನು ಹೊಂದ್ಕೊಬಿಡ್ತಾಳೆ, ಜೋರ್ಗಿರಾಗಿ ಹೇಳಿದ್ರೆ ಹತ್ತು ಬಿಡ್ತಾಳೆ. ಹೊಸಿ ಒಳ್ಳೆತನದಿಂದ ಹೇಳಪ್ಪ, ಕಲ್ತ್ಕೊತಾಳೆ ಕತೆ.
ಹ್ಞೂ, ಸರಿ ಕತ್ ಬಿಡಿ, ತಲೆಗೆಲ್ಲ ಕೆಡ್ಸ್ಕೊಬೇಡಿ. ಸರಿ ಬಿಡಿ.
ಆಮೇಲೆ ಅವಳು ಭಾರಿ ಸೂಕ್ಷ್ಮ ಜಾಸ್ತಿ, ನೊಂದ್ಕೊಳ್ಳೋದು ಜಾಸ್ತಿ. ಆಮೇಲೆ ಕಷ್ಟ ಸುಖ ಯಾರ ಜೊತೆಗೂ ಹೇಳ್ಕೊಳಕ್ಕಿಲ್ಲ, ಒಬ್ಬಳೇ ಕೊರಗ್ಬಿಡ್ತಾಳೆ. ಹೊಸಿಯ ನೋಡ್ಕೊ. ಸ್ವಲ್ಪ ದಿವಸ ನೀವು ಹೊಟ್ಟಿಲೆ ಹೊಂದಾಣಿಕೆ ಮಾಡ್ಕೊಳಕಂಟ ಅಷ್ಟೇ, ಆಮೇಲೆ ಒಯ್ತಾಳೆ. ಈಗ ಹೊಸ ವಸ್ತು ಅಲ್ವಾ, ಹೊಸ ಜಾಗ, ಹೊಸ ಜನ, ಹೊಸ ವಾತಾವರಣ, ಅವಳಿಗೂ ಹೊಸಿ ಹೊಂದ್ಕೊಳಕ್ಕೆ ಹೊಸಿ ದಿವಸ ಬೇಕಾಯ್ತದೆ.
ಸರಿ ಕತ್ ಬಿಡಿ, ಯಾತಿಕಂಗೆ ತಲೆ ಕೆಡ್ಸ್ಕೊಂಡಿರಿ?
ಹ್ಞೂ ಸರಿ ಕಣಪ್ಪ, ನಾನು ನಿನ್ನ ಭಾರಿ ನಂಬಿನಿ. ಹಾಂ, ನಿನ್ನ ಅಮ್ಮಯ್ಯ ಕಣಪ್ಪ.
ಏನು ಮಾತು ಅಂದ್ಬಿಟ್ಟು ಮಾತಾಡಿರಿ ನೀವು, ಬುಡಿ.
ಸರಿ ಕತೆ, ಗೊತ್ತಾಯ್ತದೆ. ಹಾಂ, ಹೊರಡಿ.
ಹ್ಞೂ, ಸರಿ ಕಣತೆ, ಬರದ ಮತ್ತೆ.
ಹ್ಞೂ ಸರಿ ಕಣಪ್ಪ, ಹೋಗಿದ್ದು ಬನ್ನಿ. ಸರಿ ಕಣಪ್ಪ, ಬರದ ಮತ್ತೆ. ಹ್ಞೂ ಸರಿ ಕತ್ ಹೋಗವ, ಯಾಕಂಗೆ ಬೇಜಾರು ಮಾಡ್ಕೊಂಡಿ ನೀನು? ಹೆಂಗೆ ಗಂಡನ ಮನೆಗೆ ತಾನೇ ಹೋಯ್ತಾ ಇರೋದು. ಸರಿ ಕತ್ ಹೋಗಿದ್ ಬಾ. ಸರಿ ಕಣಕ ಬರೀ ಬರ್ತೀನಿ. ಹ್ಞೂ ಸರಿ ಕಣಕ್ಕ, ಸರಿ ಕತ್ ಹೋಗಿದ್ ಬಾ.
ಅವ್ವ, ಮತ್ತೆ ಅಕ್ಕನಿಗೆ ಕಾಸು ಕೊಡ್ತೀನಿ ಅಂದಲ್ಲ, ಕೊಟ್ಟ? ಉಣ್ಕನ್ ಮಗ, ಜಾಸ್ತಿ ತಿತ್ತಿಲ್ಲ, ಹೆಂಗೋ ಒಂದು 500 ರೂಪಾಯಿ ಮಾಡಿಬಿಟ್ಟು ಒಂದು 500 ರೂಪಾಯಿ ಕೊಟ್ಟೆ. ಬೇಡ ಬೇಡ ಅಂತ ಅಂತಿದ್ಲು, ಆದ್ರೂ ಇರಲಿ, ಖಾಲಿ ಕೈಲಿ ಕಳ್ಸೋಕ್ಕಾಗದ ಮಗಳನ್ನ. 500 ರೂಪಾಯಿನ ಅಲ್ಲಿ ಸಾಲ ಮಾಡಿಬಿಟ್ಟು ಈಸ್ಕೊಟ್ಟಿವ್ನಿ, ಆಮೇಲೆ ಇದು ಮಾಡಿಡ್ಬೇಕು. ಹೋದ್ಮೇಲೆ ಭಾರಿ ಬೇಜಾರಾಯ್ತಾ ಕೂತದೆ, ನನ್ನ ಮಗಳನ್ನ ಕಳಿಸ್ಬಿಟ್ನಲ್ಲ ಅಂತ. ಅವಳ ಜೊತೆಗೆ ಇನ್ನೂ ಬೇಜಾರು ಮಾಡ್ಕೊಂಡು ನಿಂತ್ಕೊಂಡ್ರೆ ಅವಳೆಲ್ಲಿ ಬೇಜಾರು ಗೀಜಾರು ಮಾಡ್ಕೊಬಿಟ್ಟಾಳು ಅಂದ್ಬಿಟ್ಟು ಸುಮ್ಮನೆ ನಿಂತಿದ್ದೆ. ಈಗ ಹೊಸಿ ಬೇಜಾರಾಯ್ತದ, ಭಾರಿ ಬೇಜಾರಾಯ್ತಾ ಕೂತದೆ. ಏನು ಮಾಡೋದು, ಏನು ಮಾಡೋಕ್ಕಾಗಿಲ್ಲ. ಒಂದು ಕಡೆ ಸಮಾಧಾನ, ಏನೋ ಒಳ್ಳೆ ಅಳಿಯ ಸಿಕ್ಕಿದ್ನಲ್ಲ, ಒಳ್ಳೆ ಮನೆಯವ್ರು ಸಿಕ್ಕಿದ್ರಲ್ಲ ಅಂತ. ಅವ ಬಿಡು, ಯಾತಿಗೆ ಬೇಜಾರು ಮಾಡ್ಕೊಂಡು ನೀನು? ಏ ಅಲ್ಲ, ಹೊಸಿ ಒಳ್ಳೆಯವ್ರ ಯಾರು ಏನೋ ಊರಲ್ಲಿ ಚೇರ್ಮನ್ರಂತೆ, ಅವ್ರ ಮಗ ಅಂತೆ. ಯಾರು ಮದುವೆ ಮಾಡ್ಕೊಂಡರು ನಮ್ಮಂತೆಯವ್ರನ್ನ? ಏನು ಮದುವೆ ಮಾಡ್ಕೊಂಡಲ್ದಾನೆ ಏನು ವರದಕ್ಷಿಣೆ ಏನು ಕೇಳಿಲ್ಲ, ಚೆನ್ನಾಗಿ ಬೇರೆ ನೋಡ್ಕೊತವ್ರೆ. ನೀನು ಯಾತಕ್ಕೆ ಬೇಜಾರು ಮಾಡ್ಕೊಂಡು? ಅಕ್ಕ ಚೆನ್ನಾಗಿರ್ತಾಳೆ ಕತೆ. ನಾನು ಹೋಗಿದ್ದಿಲ್ಲ ಮನೇಲಿ, ಚೆನ್ನಾಗಿ ನೋಡ್ಕೊಂಡು ಗೊತ್ತಾ, ಓಸಿ ಚೆನ್ನಾಗಿ ನೋಡ್ಕೊಂಡಿಲ್ಲ. ಅಕ್ಕ ಅವ್ರ ಅತ್ತೆ ಅದಲ್ಲ, ಅವ್ರ ಅತ್ತೆನೂ ಅಷ್ಟೇ ಭಾರಿ ಚೆನ್ನಾಗಿ ನೋಡ್ಕೊಂಡ್ರು. ಏನು ಏ ಹೇಳ್ತಿದ್ರು, ಕೆಲಸ ಕೆಲಸನಾದರೂ ಬುದ್ಧಿವಾದವಾಗಿ ಹೇಳ್ಬಿಟ್ಟು ಹೇಳ್ತಿದ್ರು. ಆಮೇಲೆ ಏನವ್ರು ಏನವ್ರ ಮನೇಲಿ ಏನು ಹಿಂಸೆ ಕೊಡಕ್ಕಿಲ್ಲ ಕತೆ, ಇದನ್ನೇ ಮಾಡು ಅದನ್ನೇ ಮಾಡು, ಹಂಗೆ ಇರು ಹಿಂಗೆ ಇರು ಅಂತ ತೊಂದರೆ ಕೊಡಕ್ಕಿಲ್ಲ ಕತೆ. ನೀನೇನು ತಲೆಗಿಲ್ಲ ಕೆಡಿಸ್ಕೊಬೇಡ ಬಿಡು. ಏ, ಒಳ್ಳೆ ಚೆನ್ನಾಗತ್ತೆ ಅದು. ಯಾಕಂಗಡಿ ನೀನು ಏನು ಐಕಿಲ್ಲ ಬಿಡು, ಸಮಾಧಾನ ಮಾಡ್ಕೊಂಡು. ನೀನು ಎತ್ತಿಕಂಗೆ ಬೇಜಾರು ಮಾಡ್ಕೊಂಡಿದ್ದಿ, ಅಕ್ಕಲ್ಲಿ ಚೆನ್ನಾಗಿರ್ತಾಳೆ ಕತೆ. ಹೋಗಕಂಟ ಅಷ್ಟೇ. ಇನ್ನು ಅಲ್ಲಿ ಅವ್ರ ಮನೆಯವರೆಲ್ಲ ಅವರಲ್ಲ, ಆಮೇಲೆ ಬಾವ ಅವ್ರ ಅಕ್ಕ ತಂಗಿ ಅದಲ್ಲ, ಅವರು ಏನು ತೊಂದರೆ ಕೊಡೋಕ್ಕಿಲ್ಲ, ಅವ್ರೂ ಚೆನ್ನಾಗಿರ್ತಾರೆ, ಹೊಸಿ ಚೆನ್ನಾಗಿ ಮಾತಾಡೋಕ್ಕಿಲ್ಲ ಅವ್ರುವೆ. ಅದೇ ಮಾಲಕ ನಿನಗೆ ಗೊತ್ತಲ್ಲ, ಅವ್ರು ಏನು ಮಾಡೋರು, ಅವ್ರು ಏನು ಮಾಡೋಕ್ಕಿಲ್ಲ, ಚೆನ್ನಾಗಿ ನೋಡ್ಕೊತಾರೆ, ಏನೂ ಇಲ್ಲ ಕತೆ ಬಿಡು. ಏನೋ ಅವ್ರ ಮಾವನು ಅಷ್ಟೇ, ಹ್ಞೂ ಮಗ ಹ್ಞೂ ಹ್ಞೂ ಅಷ್ಟೇ, ಹ್ಞೂ ಆ ಇಲ್ಲ ಅಷ್ಟೇ, ಏನು ಜಾಸ್ತಿ ಮಾತಾಡೋಕ್ಕಿಲ್ಲ ಕತೆ. ಮಗ ಏನೋ ಕಣೆ, ನೀನಿಷ್ಟು ಧೈರ್ಯ ಹೇಳ್ತಿದ್ಯಲ್ಲ, ಅದಕ್ಕೆ ಏನೋ ಸಮಾಧಾನ ಆಯ್ತದೆ. ಅದೇ ಕಣವ, ಅಕ್ಕನಿಗೆ ಮುಯಿ ಕೊಟ್ಟಿದ್ರಲ್ಲ ಮದುವೆಗೆ, ಆ ದುಡ್ಡನ್ನೆಲ್ಲನೂ ಲೆಕ್ಕ ಹಾಕ್ತಾ? ಇಲ್ಲ ಕಣ್ ಮಗ, ಲೆಕ್ಕ ಹಾಕಿಲ್ಲ. ಬ್ಯಾಗ್ ತಂದ್ಬಿಟ್ಟು ಹಂಗೆ ಮುಡ್ಗಿವ್ನೆಲ್ಲ ಅದು ಇದು ಮಾಡ್ತಾ ನಿಂತ್ಕೊಂಡು ನೋಡ್ಬೇಕು ತಾಳದು ಎಷ್ಟಿದ್ದದೋ ಏನೋ ಗೊತ್ತಿಲ್ಲ. ಅಯ್ಯೋ, ಯಾರು ಏನು ಕೊಟ್ಟರು ಮಗ, ಏನು ಕೊಟ್ಟರು ಹೇಳು? ನಮ್ಮ ಕಡೆಯಿಂದ ಜಾಸ್ತಿ ಜನ ಬಂದಿದ್ರ ಏನೋ ಗಂಡನ ಕಡೆಯವರು ಹೆಣ್ಣನ್ಗಿರ್ಲಿ ಅಂದ್ಬಿಟ್ಟು 10 20 50 ಹಂಗೆ ಕೊಡ್ತಾರೇನೋ. ಅದು ಅಲ್ದನೆ ಮಗ, ಬೇಡ ಬೇಡ ಅಂದ್ರೂ ನನ್ನ ಕೈಗೆ 2000 ಕೊಟ್ಬಿಟ್ಟದ್ಲು. ಅಲ್ಲ ಕಣವ, ನಾನು ಇದ್ನಲ್ಲ, ಬೇಡ ಅಂದ್ರು ಕೇಳಲಿಲ್ಲ. ಅದೇ ಸೀತನ ಗಂಡ ಕೊಡ್ತಂತೆ, ಬೇಡ ಬೇಡ ಅಂದ್ರು ಕೇಳಲಿಲ್ವಂತೆ, ಇರಲಿ ಮಡಿಕಳಿ ಅಂದ್ಬಿಟ್ಟು 2000 ಕೊಟ್ಬಿಟ್ಟು ಹೋಗೋದೆ. ತಕೊ ಮಡಿಕೊ ನೀನಾರುವೆ. ಅವ ನನಗೆ ಏನು ಬೇಡ ಕತೆ, ಪುಟ್ಟಿಗೂ ಬೇಡ ತಿಮ್ಮನಿಗೂ ಬೇಡ. ಅವ್ರಿಗೊಂದು 10 ರೂಪಾಯಿ ಕೊಟ್ಬಿಡು, ಏನಾದ್ರು ತಗೊಳ್ಳಿ, ಇನ್ನು ಮಿಕ್ಕಿದ್ದ ಖರ್ಚಿಗಾಯ್ತದೆ. ಇಲ್ಲ ನೆನ್ನೆ ಎಲ್ಲ ಸಾಲಾಗೆಲ್ಲ ತಂದೆ ಅಂದಲ್ಲ ನೀನು, ಬಾಡಿಗೆಲ್ಲ ಆಮೇಲೆ ಮನೆ ಸಾಮಾನ್ಗೆಲ್ಲವ ಅವ್ರಿಗೆಲ್ಲ ತಕೊ ಕೊಟ್ಬಿಡು, ಸಾಲನಾದ್ರು ತೀರೋಯ್ತದೆ. ಹೆಂಗೋ ಅಲ್ಲ ಅಕ್ಕನಿಗೆ ಕೊಟ್ಟಿಡಿಸ್ಬಿಡುವೆ ದುಡ್ಡನ್ನ. ಏ ಕೊಡಕ್ಕೆ ಹೋದ್ರೆ ಬೇಡ ಕಣವ ಬೇಡ, ನೀನೇ ಮಡಿಕೊ ಅಂದ್ಬಿಟ್ಟು ಹಿಂಸೆ ಮಾಡಿದ್ಲು. ಆಮೇಲೆ ಅವಳು ಕೊಡಕ್ಕೆ ಹೋಗಿದ್ನಲ್ಲ, ಅದನ್ನೇ ಬೇಡ ಬೇಡ ಅಂತ ಹಿಂಸೆ ಮಾಡ್ತಿದ್ಲು. ಏ ನೀನು ಇಸ್ಕೊಳ್ತಾರೆ ನನ್ನ ಮೇಲೆ ಆಣೆ ಅಂತಂದೆ, ಅದಕ್ಕೆ ಸರಿ ಬಿಡು ಅಂದ್ಬಿಟ್ಟು ಇಸ್ಕೊಂಡ್ಲು. ಆದರೂ ಮಗ ಏನೋ ಒಂದು ಸಮಾಧಾನ, ಏನೋ ನನ್ನ ಮಗಳು ಒಂದು ಒಳ್ಳೆ ಮನೆಗೆ ಹೋಗಿ ಸೇರ್ಕೊತಾಳಲ್ಲ ಅಂತ ಏನೋ ಒಂದು ಸಮಾಧಾನ ಕಣವ ಅಷ್ಟೇ. ಅದು ಬಿಟ್ಟರೆ ನೀನು ಇಲ್ಲ.
ಉಫ್ ಬಿಡು, ಇನ್ನು ಯಾಕೆ ತೊಂದರೆ ತಗೊಳ್ಳೋದು ಬಿಡು. ನನ್ನ ಮಗಳಿಗೇನೋ ಭಗವಂತ ಒಳ್ಳೇದು ಮಾಡ್ದ, ಹಾಗೆ ನಿನಗೂ ಒಂದು ಒಳ್ಳೇದು ಮಾಡಿಬಿಟ್ರೆ ಅದು ಕೈ ಮುಗಿದು ಬಿಡ್ತೀನಿ ಭಗವಂತನಿಗೆ. ಹ್ಞೂ, ನಿನಗೂ ಒಂದು ಯಾವ್ದಾದ್ರು ರೂಪದಲ್ಲಿ ಬಂದು ಭಗವಂತ ಒಳ್ಳೇದು ಮಾಡಿಬಿಟ್ರೆ, ನಿನಗೂ ಒಂದು ಒಳ್ಳೆ ಸಂಬಂಧ ಬಂದುಬಿಟ್ರೆ ಉಫ್, ಜವಾಬ್ದಾರಿಯಿಂದ ಬಿಡಿಸ್ಕೊಬಿಡ್ತೀನಿ. ಬಿಡಿಸ್ಕೊಂಡು ಅಷ್ಟು ದಿವಸ ನೆಮ್ಮದಿಯಾಗಿ ಇದ್ದು ಬಿಡ್ತೀನಿ, ಕಾಲ ಕಳೆದು ಬಿಡ್ತೀನಿ. ಈ ಕೆಂಡ ಐಕ್ಳುನ ಸೆರಗುಲ ಸಿಗಿಸ್ಕೊಂಡ್ರೆ ಕೆಂಡದಂಗೆ, ಇತ್ತಾಗಿ ಇಲ್ಲ ಗಂಟ್ಲ ನುಂಗಿರ ಅಂದಂಗೆ, ಇತ್ತಾಗೆ ಯುಗ್ಗಕ್ಕೆ ಹೋಯ್ಕಿಲ್ಲ ನುಂಗಕ್ಕೆ ಹೋಯ್ಕಿಲ್ಲ ಅನ್ನಂಗೆ. ಏನು ಮಾಡೋದು, ಎಲ್ಲ ದೇವ್ರಿಗೆ ಬಿಟ್ಟಿದ್ದು. ಬಾ, ನೀನು ಊಟ ಗೀಟ ಏನು ಮಾಡಿಲ್ಲ, ಊಟ ಕೊಟ್ಟ ಉಣ್ಣು ಬಾ. ಅಯ್ಯೋ, ನೀನು ಊಟ ಮಾಡು ನಡಿ. ಅಲ್ಲ, ಅಪ್ಪನ ಜ್ಞಾನ ಬೇಡವಾ? ಹೇಳಿವಿ ನೆನ್ನೆನೆ ಅಕ್ಕ ಹೋಯ್ತಾಳೆ, ಅತ್ತ ಇತ್ತಾಗ ಹೋಗ್ಬೇಡಕನಪ್ಪ ಕಳ್ಸೋದ ಅಂದರೆ ಅಕ್ಕ ಸಂದೆಗಂಡ ಅಪ್ಪ ಇಲ್ಲಿ ಅಪ್ಪ ಇಲ್ಲಿ ಅಂತ ಕೇಳ್ತಾಳೆ. ಅಪ್ಪ ನೋಡಿದ್ರೆ ಸದ್ದುವಿಲ್ಲ ಏನೂ ಇಲ್ಲ, ಯಾಕವ ಹಿಂಗೆ ಆಡೋದು? ಆಯ್ತು, ಅದಕ್ಕೆ ನನಗಂತೂ ಬೇಜಾರೇ ಆಗ್ಬಿಟ್ಟದೆ ಕಣವ. ಒಂದು ದಿವಸ ನೆಮ್ಮದಿ ಕೊಡೋಕ್ಕಿಲ್ಲ. ಏನಾರು ಹೋಗ್ಲಿ ಅವ, ನಮ್ಮಂಥ ಮನೇಲಿ ಹುಟ್ಬಾರ್ದು. ಅದೇ ಮಾಲಕವ್ರ ಮನೇಲಿ ಓಸಿ ಚೆನ್ನಾಗಿ ನೋಡ್ಕೊಳಕಿಲ್ಲ ಕಣವರಪ್ಪ. ಇವರು ಭಾವವರೆಲ್ಲ ಅವರಪ್ಪ ಓಸಿ ಚೆನ್ನಾಗಿ ನೋಡ್ಕೊಳಕಿಲ್ಲ ಮಗಳನ್ನ. ಮಗಳೇ ಮಗಳೇ ಅನ್ಕೊಂಡು ಅವ ಅಕ್ಕ ಏನೋ ಚೆನ್ನಾಗೂ ಮಾತಾಡೋಕ್ಕಿಲ್ಲ ತಾನೇ, ಪೆತ್ ಪೆತ್ತಿ ಥರ ತಾನೇ ಮಾತಾಡೋದು. ಆದರೆ ಪುಣ್ಯ ಮಾಡಿತವ ಅಕ್ಕ. ಆಮೇಲೆ ಅಪ್ಪ ಆಗಲಿ ಅವ್ವ ಆಗಲಿ ಅವ್ರ ಅತ್ತೆ ಅವ್ರ ಮಾವ ಖುಷಿ ಚೆನ್ನಾಗಿ ನೋಡ್ಕೊಳಕಿಲ್ಲ. ಆಮೇಲೆ ಗಂಡ ಎಲ್ಲ ಅಷ್ಟೇ ಕಣವ. ನಮ್ಗೆ ಯಾಕವ ಹಿಂಗೆ ಮಗ, ಏನು ಮಾಡೋಕ್ಕಾಗದವ? ನಾವು ಬರ್ಸ್ಕೊ ಬಂದಿರೋದೇ ಇಂಥ ದೊಣೆ ಬರ್ದಲ್ಲಿ. ಯಾವ ಜನ್ಮದಲ್ಲಿ ಏನು ಪಾಪ ಮಾಡಿದ್ವೋ ಗೊತ್ತಿಲ್ಲ, ಇಂಥ ಗಂಡನ ಪಡೆದೆ. ನೀವು ಯಾವ ಜನ್ಮದಲ್ಲಿ ಏನು ಮಾಡಿದ್ರು ಗೊತ್ತಿಲ್ಲ, ನೀವೇನು ಪಾಪ ಮಾಡಿದಿರಿ? ನಿಮ್ಮ ನೆತ್ತಿಂದಲ್ಲ ನಾನು ಪಾಪಿ ಅಲ್ವಾ, ಅದಕ್ಕೆ ನಿಮಗೂ ಕಷ್ಟ ಆಕತೆ. ಇನ್ನೇನು ಮಾಡೋಕ್ಕಾಯ್ಕಿಲ್ಲ ಕತೆ ಬಿಡು. ಏನು ನಿಮ್ಮಪ್ಪನವ್ರು ನೆಟ್ಟಿಗೆ ನೋಡ್ಕೊಳ್ಳಿಲ್ಲ, ಹೋದ ಮನೆಯಲ್ಲಾರು ಚೆನ್ನಾಗಿ ನೋಡ್ಕೊಂಡ್ರೆ ಅಷ್ಟೇ ಸಾಕು ಕತೆ. ಏ ಅಕ್ಕನಿಗೇನು ಯೋಚನೆ ಮಾಡಿಬಿಡ ಬಿಡು, ಚೆನ್ನಾಗಿ ನೋಡ್ಕೊತಾರೆ ಕತೆ. ಅವ್ರ ಮಾವನು ಪರವಾಗಿಲ್ಲ, ಚೆನ್ನಾಗಿ ನೋಡ್ಕೊತತೆ. ಅವತ್ತಂತಿತ್ತು ಯಾರ ಜೊತೆಗೋ, ನನ್ನ ಮಾಲ ಬೇರೆ ಅಲ್ಲ, ನನ್ನ ಸೊಸೆ ಬೇರೆ ಅಲ್ಲ, ಇಬ್ಬರೂ ನನ್ನ ಹೆಣ್ಮಕ್ಳಂಗೆ ಅಂತ ಹೇಳ್ತಾ ಒಪ್ಪಿಸ್ತಾ ಕೂತಿದ್ರು ಗೊತ್ತಾ. ಚೆನ್ನಾಗಿ ನೋಡ್ಕೊತಾರೆ ಬಿಡು, ನೀ ತಲೆ ಕೆಡ್ಸ್ಕೊಬೇಡ. ಚೆನ್ನಾಗಿ ನೋಡ್ಕೊಬಿಟ್ರೆ ಸಾಕು ಕಣ್ ಮಗ, ಸಾಕು. ನನ್ನ ಮಗಳು ಚೆನ್ನಾಗಿ ನೋಡ್ಕೊಬಿಟ್ರೆ ಜೀವನ ಕೊಟ್ಬಿಡ್ತಾಳೆ. ಹಾಂ, ಅಷ್ಟು ಚೆನ್ನಾಗಿ ನೋಡ್ಕೊಬಿಟ್ರೆ ಸಾಕು. ನನ್ನ ಮಗಳು ಇನ್ನೇನು ಕೇಳಾಳು? ಅಚ್ಚುಕಟ್ಟಾಗಿ ನೋಡ್ಕೊಂಡೆ ಹೊಸಿ ಪ್ರೀತಿ ಕೊಟ್ಬಿಟ್ಟು ಚೆನ್ನಾಗಿ ನೋಡ್ಕೊಬಿಟ್ರೆ ಸಾಕು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಕ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.